ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ, ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ನನಗಂತೂ ಗೊತ್ತಾಗ್ತಾ ಇಲ್ಲ, ನನಗಂತೂ ಗೊತ್ತಾಗ್ತಾ ಇಲ್ಲ, ನನಗಂತೂ ಗೊತ್ತಾಗ್ತಾ ಇಲ್ಲ. ಇನ್ನು ಪರಿಸರವನ್ನು ಯಾರು ಸ್ವಾಮಿ ರಕ್ಷಣೆ ಮಾಡ್ತಾರೆ? ಮರಣ ಹೋಮ ಮಾಡ್ಕೊಂತಾ ಬಂದಿದ್ದಾರೆ, ಇನ್ನು ಪರಿಸರವನ್ನು ಯಾರು ಸ್ವಾಮಿ ರಕ್ಷಣೆ ಮಾಡ್ತಾರೆ? ಜನಪ್ರತಿನಿಧಿಗಳಿಗೆ ಬಾಯಿ ಬಿದ್ದೋಗಿದೆಯಾ? ಜಿಲ್ಲಾದ್ಯಂತ ಸರ್ಕಾರಿ ಕಚೇರಿಗಳ ಆವರಣದಲ್ಲಿ ಬೆಳೆದಿರುವಂತಹ ಮರಗಳನ್ನು ಮರಣ ಹೋಮ ಮಾಡುತ್ತಿದ್ದರೂ ಜನಪ್ರತಿನಿಧಿಗಳಿಗೆ ಬಾಯಿ ಬಿದ್ದೋಗಿದೆಯಾ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಲು? ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ರೈತ ಪರವಾಗಿದ್ದೀರಾ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರ, ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇದ್ದೀರಾ. ಆದ್ರೆ ಇವತ್ತು ಬಂಗಾರಪೇಟೆ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಬೆಳೆದಿದ್ದಂತಹ ಮರಗಿಡಗಳು ಅಲ್ಲಿ ಹಾವುಗಳಿದೆ ಅಂತೇಳಿ ಒಂದೇ ಒಂದು ನೆಪದಲ್ಲಿ ಈಗ ನೂತನವಾಗಿ ಬಂದಿರುವ ತಹಸೀಲ್ದಾರ್ ಸುಜಾತಾ ಮೇಡಮ್ ಅವರು ಸಂಪೂರ್ಣವಾಗಿ JCBಗಳು ತೆಗೆದು ಅದನ್ನ ಮರಣ ಹೋಮ ಮಾಡಿದ್ದಾರೆ. ಅದರ ಜೊತೆಗೆ ಕೋಲಾರ ಒಂದು DDPF ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಮರಣ ಹೋಮ ಮಾಡ್ತಾರೆ. ಮುಳಬಾಗಿಲಿನ ಸರ್ಕಾರಿ ಆ ಒಂದು ಕಾಲೇಜಿನ ಆವರಣದಲ್ಲಿದ್ದ ಮರಗಳನ್ನು ಸಹ ಮರಣ ಹೋಮ ಮಾಡಿದ್ದಾರೆ. ಹೀಗೆ ಪ್ರತಿ ಒಂದು ಸರ್ಕಾರಿ ಕಚೇರಿ ಆವರಣದಲ್ಲಿರುವ ಮರಗಳನ್ನು ಮರಣ ಹೋಮ ಮಾಡ್ಕೊಂತಾ ಬಂದಿದ್ದಾರೆ. ಇನ್ನು ಪರಿಸರವನ್ನು ಯಾರು ಸ್ವಾಮಿ ರಕ್ಷಣೆ ಮಾಡ್ತಾರೆ? ಇನ್ನು ಯಾರನ್ನ ಕೇಳಬೇಕು? ಯಾಕಂದ್ರೆ 2018ರಲ್ಲಿ ಕರೋನಾ ಕಲಿಸಿರುವಂತಹ ಪಾಠದಿಂದ ಇನ್ನೂ ಜನ ಎಚ್ಚೆತ್ಕೊಂತಾ ಇಲ್ಲ. ಲಕ್ಷ ಲಕ್ಷ ಸಂಬಳ ಪಡೆಯುವಂತಹ ಸರ್ಕಾರಿ ಅಧಿಕಾರಿಗಳೇ ಇವತ್ತು ಮರಗಿಡಗಳನ್ನು ಬೆಳೆಸಬೇಕಾದಂತಹವರು ಇವತ್ತು ಮರಗಳನ್ನು ಒಡೆದು ಅದನ್ನು ಉರುಳಿಸಿ ಆ ಬರಡು ಮಾಡ್ತಾ ಇದ್ರೆ ಇನ್ನು ಜಿಲ್ಲೆಯ ಪರಿಸರ ಇಲಾಖೆಯ ಅಧಿಕಾರಿಗಳು ಏನಿದ್ದಾರಾ? ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿದ್ದಾರಾ? ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೋ ಇವರು ಸಹ ಒಳ ಒಪ್ಪಂದ ಮಾಡಿಕೊಂಡು ಈ ಮರ ಕಡಿಯುವವರ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಮರಗಳನ್ನು ಮರಣ ಹೋಮ ಮಾಡುವ ಮುಖಾಂತರ, ಪರಿಸರಕ್ಕೆ ಧಕ್ಕೆ ಮಾಡುವ ಮುಖಾಂತರ ಜನಸಾಮಾನ್ಯರಲ್ಲಿ ಹೆಚ್ಚಿನ ಅನಾರೋಗ್ಯಕ್ಕೆ ಅಧಿಕಾರಿಗಳೇ ನೇರವಾಗಿ ಕುಮ್ಮಕ್ಕು ಕೊಡ್ತಾ ಇರೋದು ನಾವು ಆರೋಪ ಮಾಡ್ತಾ ಇದ್ದೀವಿ. ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ, ಪರಿಸರ ಇಲಾಖೆ ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ, ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕೆ ಸರ್ಕಾರಿ ಕಚೇರಿಗಳ ಆವರಣದಲ್ಲಿರುವಂತಹ ಮರಗಿಡಗಳನ್ನು ಕಡಿತಾ ಇದ್ದಾರೆ, ಮರಣ ಹೋಮ ಮಾಡ್ತಾ ಇದ್ದಾರೆ, ಆ ಅಧಿಕಾರಿಗಳ ವಿರುದ್ಧ ಈ ಕೂಡಲೇ ಕ್ರಮ ಕೈಗೊಂಡು, ಇಲ್ಲವಾದರೆ ಅವರನ್ನು ಕೆಲಸದಿಂದ ವಜಾ ಮಾಡಬೇಕು. ಅವ್ರು ಹೇಳ್ತಾರೆ, ನಮ್ಮ ಮರಗಳೆಲ್ಲ ಹಾವುಗಳು ಸೇರ್ಕೊಂಡ್ಬಿಟ್ಟಿದೆ. ಅಲ್ಲ ಸ್ವಾಮಿ, ಮರ ಗಿಡ ಇರೋದೇ ಹಾವು ಚೇಳು ವಾಸ ಮಾಡಲು. ಅದನ್ನ ಸಮರ್ಪಕವಾಗಿ ನಿಭಾಯಿಸಲು, ಅದನ್ನ ಹಾವನ್ನು ಹಿಡಿಯಲು ಉರುಗ ತಜ್ಞರಿದ್ದಾರೆ, ಅವ್ರನ್ನ ಕರೆ ಮಾಡಿ. ಅದನ್ನ ಬಿಟ್ಬಿಟ್ಟು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಸುಮಾರು 15-20 ವರ್ಷ ಬೆಳೆದಿರೋ ಮರಗಳನ್ನ ನೀವು ಕಡಿದ್ಬಿಟ್ಟು ಯಾವ ನಾಲ್ಕು ಮರ ಎತ್ಕೊಂಡ್ಬಂದ್ಬಿಟ್ಟು ಉಳ್ಬಿಟ್ಟು ಅದಕ್ಕೆ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊಂಡು ಹೋಗ್ತಾ ಇದೀರಲ್ಲ ಅಧಿಕಾರಿಗಳೇ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಈ ಕೂಡಲೇ ನಾವು ಹೇಳದಾಗೆ ಕೋಲಾರ ಜಿಲ್ಲಾಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಈ ಒಂದು ಮರಗಳ ಮರಣ ಹೋಮ ಮಾಡಿರುವ ಅಧಿಕಾರಿಗಳಿಗೆ ಕೂಡಲೇ ನೋಟಿಸ್ ನೀಡಿ ಕಾರಣ ಕೇಳಿ ಅವರುಗಳನ್ನು ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದ ಅವರ ವಿರುದ್ಧ ಮರಗಳ ಸಮೇತ ಬಾರ್ಕೋಲ್ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ರೈತ ಸಂಘ ನೀಡ್ತಾ ಇದೆ.